ಹಲೋ ಫ್ರೆಂಡ್ಸ್, ನಮಸ್ಕಾರ. ರೈತನ ಮಕ್ಕಳು ಚಾನಲ್ಗೆ ಸ್ವಾಗತ ಎಲ್ಲರಿಗೂ. ಗೋಕಾಕ್ ಫ್ಯಾಕ್ಟ್ರಿಗೆ ನಮ್ಮ ಕಬ್ಬು ಕಡ್ದಾರು. ಈಗ ಎರಡು ಲೋಡ್ ಹೋಗೈತಿ, ಇದು ಮೂರನೇ ಲೋಡ್ ಹೇರಾಕತ್ತಾರು. ಎರಡು ಲೋಡ ನಲ್ವತ್ತೈದು ಟನ್ ಬಂದೈತಿ. ಇದು ಮೂರನೇ ಲೋಡ್ ಎಷ್ಟು ಬರ್ತೈತಿ ನೋಡಬೇಕು. ಒಂದು ಡಬ್ಬಿ ಹೇರ್ ನಿಲ್ಸಿದಾರ ಕಡೆ, ಇನ್ನೊಂದು ಡಬ್ಬಿ ಹೇರಾಕತ್ತಾರು. ಒಂದು ಡಬ್ಬಿ ಲೋಡ್ ಆಗಿದ್ದು ಹೊಲ್ದ ಹೊಲ್ದಾಗಿತ್ತು ನಡುವ, ಇದೊಂದು ಡಬ್ಬಿ ದಂಡಿಗೆ ಹೇರಾಕತ್ತಾರೋ ಹದಿ ಮ್ಯಾಗ. ಇದು ಹದಿ ಮ್ಯಾಗಿನ ಡಬ್ಬಿ ಏನೈತಿ ದಾಟ್ತೈತಿ ಅಂತ ಅನ್ಸಾಕತೈತಿ, ಹೊಲ್ದಾಗಿನ ಡಬ್ಬಿ ಡೌಟ್ ಐತಿ, ನೋಡಬೇಕು. ವಿಡಿಯೋ ಫುಲ್ ನೋಡ್ರಿ, ಸ್ಕಿಪ್ ಮಾಡಬೇಡ್ರಿ ಫ್ರೆಂಡ್ಸ್. ನೀವು ನೋಡ್ರಿ ನಮ್ಮ ತಿಂಡಿ ಡ್ರೈವರ, ನಮ್ಮ ಕ್ಲಾಸ್ಮೇಟ್ ಇವ. ಇನ್ನೊಂದು ಇಂಜನ್ ಹಚ್ಚುನು ಅನ್ನಿ, ಅದ್ರ ಕೇಳಲಿಲ್ಲ, ಒಂದೇ ಇಂಜನ್ ಮೇಲೆ ಜಗಸ್ತಾನತ್ತ ಅಂದ. ನೋಡೋಣ ಏನು ಜಗಸ್ತಾನೋ. ಡಬ್ಬಿ ಲೋಡ್ ಭಾಳ ಐತಿ, ಒಂದು ಹದಿನೈದು ಟನ್ ಐತೆ ಕಬ್ಬ. ಮತ್ತು ಒಂದು ಸ್ವಲ್ಪ ನೆಲ ಹಸಿಯಾಗಿತ್ತು. ಡಬ್ಬಿ ದಾಟಿ ಹೋಗುತ್ನಾಗ ಹಿಂದೆ ಫುಲ್ ಕಾವಲಿ ಬೀಳತ್ತಿದ್ದು ಹೇಳ್ಬೇಕಂದ್ರೆ.
ಏ ತರ್ಬೈ ತರ್ ತರ್ಬೈ ಏ ಏ ಇಳಾಯ್ತೆ. ನಮ್ಮ ತಿಂಡಿ ಡ್ರೈವರ್ನ ಡಬ್ಬಿ ಸಿಕ್ಕೊಂಡು ಕೂತೈತಿ ಕಟ್ ಹೊಡಿತ್ನಾಗ. ಒಂದಿಟ್ಟು ಹಸಿ ಇತ್ತು, ಒಂದೇ ಸೈಡ್ ಎರಡು ಗಾಲಿ ಇಳ್ದವು. ವೆರಿ ಡೇಂಜರ್ ಡೇಂಜರ್ ಝೋನ್ದಾಗೈತಿ ಈಗ. ಒಂದು ಸ್ವಲ್ಪ ಹಿಂದೆ ಮುಂದೆ ಮಾಡ್ರೂ ಬೀಳೋ ಚಾನ್ಸ್ ಭಾಳ ಐತೆ, ಹಂಡ್ರೆಡ್ ಪರ್ಸೆಂಟ. ಇನ್ನೊಂದು ಇಂಜನ್ ತರ್ಸತ್ತು, ತರ್ಸೋ ತನಕ ಒಂದು ಸ್ವಲ್ಪ ಶಾಂತ ತಗೊಂಡು, ಇಲ್ಲಾಂದ್ರೆ ಡಬ್ಬಿ ಕೆಡ್ಕೊಂಡು ಕುಂಡಿರ್ತೇವೆ ನಾವು. ನೋಡ್ರಿ ಫ್ರೆಂಡ್ಸ್, ಈ ನಮ್ನಿ ಗಾಡಿ ಹೊಳೈತಿ, ಇನ್ನು ಬಿದ್ದಿಲ್ಲ, ಆದ್ರೆ ಬೀಳು ಮೊಮೆಂಟ್ದಾಗ ಐತಿ ಈಗ ಅದ. ಈಚೆ ಕಡೆ ಒಂದು ಗಾಲಿ ಎದ್ದೈತಿ ಹೇಳ್ಬೇಕಂದ್ರೆ ಮುಂದಿಂದ.
ಬರೋಸಂಗಿಲ್ಲ. ಬಿಡ್ತು ಹಂಗಾರ. ಯಾಮಲ್ಲಪ್ಪ ಮೊನ್ನೆ ಬ್ಯಾರೆ ಆಗಿದನು ತೋದಲ್ಲ. ಇವಲ್ಲ ಸಾದ್ರ ನನಗ. ಯಾಕ ನಾ ಮಂತ್ಯನ ಮಗಳನ್ನ ಕೊಡತ್ ಮುಂದ್ ಬೆಳ್ಯಾಕ ಹಸ್ತಾರಲ್ಲ, ಆಮೇಲೆ ಈಗ ತೊಳೆದ್ ಬಿಟ್ಟನ.
ಏ.
ಏ ಹೊಯ್ಡ್ರ ಹೋಲ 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 ಹೋಗ್ಲಿ. ವಿಡಿಯೋ ಹೆಂಗೆ ಅನಿಸ್ತು ಫ್ರೆಂಡ್ಸ್ ನಿಮ್ಗೆಲ್ಲರಿಗೂ? ಚಲೋ ಅನ್ಸಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಬಡ ರೈತರ ಮಕ್ಕಳನ್ನ ಬೆಳೆಸ್ರಿ, ಇದೇ ರೀತಿ ಸಪೋರ್ಟ್ ಮಾಡಿರಿ. ನಮಸ್ಕಾರ.